ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನೋಡ್ತಾ ಇರ್ಬೋದು, ಏನಪ್ಪ ಇಷ್ಟೊತ್ತಲ್ಲಿ ಮಳೆನಲ್ಲಿ ಎಲ್ಲೋ ಹೋಗ್ತಾ ಇದ್ದಾರೆ ಅಂತ. ಮಳೆ ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ತುಂಬ ಜೋರು ಮಳೆ ಬರ್ತಾ ಇದೆ. ಆಫ್ಟರ್ long time ಹಸ್ಬೆಂಡ್ ಜೊತೆಯಲ್ಲಿ ಒಂದು long drive ಹೊರಟಿದ್ದೀನಿ. ಹಾಗೆ ಏನಾದರೂ ಚಾಟ್ಸ್ ತಿನ್ಕೊಂಡು ಸ್ವಲ್ಪ ಓಡಾಡ್ಕೊಂಡು ಬರೋಣ, ವೆದರ್ ಕೂಡ ತುಂಬ ಚೆನ್ನಾಗಿದೆಯಲ್ಲ ಅಂತ. ನನಗೆ ಈ ರೀತಿಯಲ್ಲಿ ಮಳೆ ಬಂದಾಗ ಗಾಡಿನಲ್ಲಿ ಓಡಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ಎಲ್ಲಾದರೂ ಸ್ವಲ್ಪ ಓಡಾಡ್ಕೊಬರೋಣ ಅಂತ ಹೊರಟ್ವಿ.
ಚಾಟ್ಸ್ ತಿನ್ಕೋಗೋಣ ಅಂತ ಬಂದ್ವಿ. ಸೋನೆ ಆಗ್ತೈತೆ. ವೆದರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗೈತೆ, ಚಿಲ್ಲಾಗೈತೆ,
ಹ್ಞೂ ಹ್ಞೂ
ಖುಷಿ ಐತೈತೆ. ಸೋನೆ ಆಗ್ತೈತಲ್ಲ ಅಂತಾನೆ ತಿನ್ಕೊಬರೋಣ ಅಂತ ಹೇಳ್ದೆ. ಮಕ್ಕಳೆಲ್ಲ ಇನ್ನೂ ಇಷ್ಟೊತ್ತಲ್ಲೂ ಆಟ ಆಡ್ತಾವಲ್ಲ ಪಾರ್ಕಲ್ಲಿ. ಏನು ಹೊಸಿ ಮಕ್ಕಳವ ಅಲ್ಲಿ ನೋಡಿ, ಅಲ್ಲಿ ಈಗಲೇ ಜಾಸ್ತಿ ಆಗೋವಪ್ಪ ಮಕ್ಕಳು. ಸೋನೆ ಬತ್ತೈತಲ್ಲ, ಅದಕ್ಕೆ ಇಲ್ಲಿ ಕ್ಲೋಸ್ ಮಾಡಿಬಿಟ್ಟವ್ರೆ. ಬೇರೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೋನೆ ಅಂತೂ ತುಂಬ ಉದುರ್ತೈತೆ, ಸ್ವಲ್ಪ ಬತ್ತಾಯಿತ್ತು, ಜಾಸ್ತಿನೇ ಆಗ್ಬಿಡ್ತು. ಇವ್ರಿಗೆ ಈಗ ಜಾಕೆಟ್ ಹಾಕೊಳ್ಳಿ ಅಂದ್ರು ಹಾಕೊಳ್ಳಿಲ್ಲ. ಸೋನೆ ಏನಿರ್ಲಿಲ್ಲ, ನಾವು ಮನೆ ಬಿಟ್ಟಾಗ ಪರವಾಗಿಲ್ಲ ಬಾ ಅಂತೇಳಿ ಕರ್ಕೊಬಂದ್ಬಿಟ್ರು. ನೋಡೋಣ ಎಲ್ಲಿ ಸಿಗುತ್ತೆ. ಸೋನೆ ಮಳೆ ಅಲ್ವಾ, ಹಂಗಾಗಿ ಚಾಟ್ಸ್ ಅಂಗಡಿಗೆ ಹೋಗ್ಬೇಕು, ಹಂಗಾಗಿ ಅಂಗಡಿಗೆ ಹೋಗ್ಬೇಕಾಗಲ್ಲ. ನೋಡೋಣ ಎಲ್ಲಿ ಇರುತ್ತೆ ಅಂತ.
ಹಾಗೆ ಅಲ್ಲಿಂದ ಬೇರೆ ಕಡೆ ಹೋಗೋಣ ಅಂತ ಬರ್ತಾ ಇರಬೇಕಾದ್ರೆ ಇದು ಬಂದು ನಮಗೆ near by Saraswati convention hall. ಇಲ್ಲಿ ಬಂದು ಯಾವುದೋ ಮದುವೆ ನಡೀತಾ ಇತ್ತು, ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಂಗಾಗಿ ಇದ್ರದ್ದು ಕೂಡ ವೀಡಿಯೋನ ಮಾಡಿಕೊಂಡು ಅದ್ರ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಹಾಂ, ಕೊನೆಗೂ ಬಂದ್ವಿ ನೋಡಿ. ಇದು ಬಂದು ನಮ್ಮ ಅಡ್ಡ. ಮೊದಲು ಹೋಗಿದ್ದು ಯಾವುದು ಅಂತ ಕೇಳಬೇಡಿ, ನನ್ನ ತಂಗಿ ಯಾವುದೋ ಹೇಳಿದ್ಲು ಹೊಸ್ದಾಗಿ ಮಾಡೋರೆ ಅಂತ, ಹೋಗೋಣ ಹೋಗಿ ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಏನೂ ಇರಲಿಲ್ಲ.
ಕುಂತ್ಕೊಳ್ಳಿಕ್ ಜಾಗ ಅದೇ ಇವ್ರದ್ದೇನು
ಯಾರಿಗೆ
ಏನಿದು ಐಸ್ ಕ್ರೀಮು
ಸ್ವೀಟ್ ಕಾರ್ನ್
ಇಲ್ಲಿ ನೋಡಿ ಇಲ್ಲಿ.
ಬೇಡ, ಇದು ಗೋಲ್ಗಪ್ಪ, ಇದು ನಾನ್ ವೆಜ್. ಫೈನಲಿ ಬಂದ್ವಿ, ಆರ್ಡ್ರ್ ಮಾಡಿದ್ದೀವಿ, ಮಾಡ್ತಾ ಇದ್ದಾರೆ. ಇವ್ರಿಗೆ ಆಗಲ್ಲ ಇಲ್ಲೆಲ್ಲ ತಿನ್ನಕ್ಕೆ. ಮೊನ್ನೆನೂ ಕೂಡ ಮನೆಗೆ ತಗೊಬಂದಿದ್ರು ಕೇಳಿದೆ ಅಂದ್ಬಿಟ್ಟು. ಮಳೆ ಬೇರೆ ಸ್ವಲ್ಪ ಜಾಸ್ತಿನೇ ಆಗೋಯ್ತು.
ನೋಡ್ತಾ ಇದ್ದೀರಲ್ಲ, ಮಳೆ ಅಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಆಗೋಯ್ತು. ಇಷ್ಟು ಮಳೆನಲ್ಲೂ ಕೂಡ ಜನಗಳಿಗೇನು ಕಡಿಮೆ ಇಲ್ಲ ಚಾಟ್ಸ್ ತಿನ್ನೋದಕ್ಕೆ. ಒಂದು ರೀತಿನಲ್ಲಿ ನಾವು ಹೌದು. ಬಂತು ನೋಡಿ ನಮ್ಮ ಚಾಟ್ಸು.
ಚೆನ್ನಾಗೈತಲ್ವ? ಚೆನ್ನಾಗೈತೆ, ಚೆನ್ನಾಗೈತೆ.
ನಾನು ಹೇಳೋದು
ಆ ಚಾಟ್ ಸೆಂಟ್ರಲ್ಲಿ ಸೇವ್ ಪುರಿ ಮತ್ತು ಏನು ತಿಂದ್ವಿ?
ಅಲ್ಲ,
ಸುಕ್ಕ ಪುರಿ, ಸೇವ್ ಪುರಿ ಮತ್ತು ಸುಕ್ಕ ಪುರಿ ತಿನ್ಕೊಬಂದು ಇಲ್ಲಿಗೆ ಬಂದಿದ್ದೀವಿ ಇವಾಗ ಪಾನಿಪುರಿ ಮತ್ತು ಮಸಾಲೆ ಪುರಿ ತಿನ್ನೋಕ್ಕೆ ಅಂತ. ಇವತ್ತೆಲ್ಲ ಥರದ ಚಾಟ್ಸ್ನು ತಿನ್ಬಾರ್ಸದೆ, ಯಾಕೆ ಅಂತಂದರೆ ಯಾವಾಗಲೂ ಹೊರಗಡೆ ಕರ್ಕೊಬರಲ್ಲ, ಆಚೆ ಎಲ್ಲ ತಿನ್ನಬಾರ್ದು, ಸೊಳ್ಳೆ ಗಾಳಿ ಅಂದ್ಬಿಟ್ಟು ಯಾವಾಗ ಕೇಳಿದ್ರು ಮನೆಗೆ ತಗೊಬಂದು ತಗೊಬಂದು ತಿನ್ನು ತಿನ್ನು ಅಂತಾರೆ. ಇವತ್ತಿನ್ನೂ ಅಷ್ಟು ಸುತ್ತಾಡಿಸ್ತೀನಿ.
ನೋಡಿದ್ರಲ್ಲ, ಆ ಕಡೆ ಒಂದು ಚಾಟ್ ಸೆಂಟ್ರಲ್ಲಿ ಹೋಗಿ ಸೇವ್ ಪುರಿ ಮತ್ತು ಸುಖಪುರಿ ತಿನ್ಕೊಂಡು ಮತ್ತೆ ಈ ಕಡೆ ಬಂದ್ವಿ. ಈ ಕಡೆ ಬಂದು ಮಸಾಲೆನ ಆರ್ಡ್ರ್, ಫಸ್ಟು ಪಾನಿಪುರಿನ ಆರ್ಡ್ರ್ ಮಾಡಿದೆ, ಪಾನಿಪುರಿ ಬಂತು. ಪಾನಿಪುರಿ ತಿಂದಾದಮೇಲೆ ಮಸಾಲೆನ ತಗೊಳ್ಳೋಣ, ಲಾಸ್ಟ್ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಪಾನಿಪುರಿನೂ ಕೂಡ ಸಖತ್ತಾಗಿತ್ತು.
ಒಂದು ಒಂದು ಟೇಸ್ಟ್ ಮಾಡಿ ಚೆನ್ನಾಗೈತೆ ನೋಡಿ, ತಿನ್ನಿ ತಿನ್ನಿ ಅಂತದ್ದು ಚೆನ್ನಾಗೈತೆ ಅಲ್ವಾ?
ನನಗೆ ಬೇಡ ಅಂತ ಅವಾಗಲೇ ಹೇಳಿಲ್ವ?
ಒನ್ ಮೋರ್ ಒನ್ ಮೋರ್ ಬರಲಿ ಹೀಗೆ ಬರಲಿ ಹೀಗೆ ಅಂತ ಹೇಳಿ ಆರ್ಡ್ರು ಮಾಡಿದ್ದೆ ಮಾಡಿದ್ದು, ತಿಂದಿದ್ದೆ ತಿಂದಿದ್ದು.
ಏನು ಬಾ ಮೈ ಸುದ್ದಿ ಮಾತಾಡ್ತಾ ಇದ್ದಾರೆ.
ತಿಂದಿದ್ದೆಲ್ಲ ಆಯಿತು. ಮನೆಗೆ ನನ್ನ ಮಕ್ಳುಗಳಿಗೆ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ವಿ. ನನ್ನ ಮಕ್ಳುಗಳು ತಿನ್ಬೇಕಲ್ಲ ಮನೇಲಿ, ಇನ್ನು ನನ್ನನ್ನು ಬಿಡ್ತಾರಾ? ಅವ್ರಿಗೆ ತಗೊಂಡೋಗ್ಲಿಲ್ಲ ಅಂತಂದರೆ ನಾನೆಲ್ಲಾನು ತಿಂದ್ಬಿಟ್ಟು ಕತೆ ತೀರಿಸ್ಬಿಡ್ತಾರೆ.
ಸೊ ಫ್ಯಾಮ್, ತಿಂದಿದ್ದೆಲ್ಲ ಮುಗೀತು. ಇವಾಗ ಹಂಗೆ ನೈಟಲ್ಲಿ ಸೋನೆ ಮಳೆ ಎಲ್ಲ ತುಂಬ ಚೆನ್ನಾಗಿದೆ, ಚಿಲ್ಲಾಗಿದೆ. ಹಂಗಾಗಿ ಒಂದು ರೌಂಡ್ ಹೋಗ್ಬೇಕು, ಬೈಕ್ ರೈಡ್ ಹೋಗ್ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಬೈಕ್ ರೈಡ್ಗೆ ಕರ್ಕೊ ಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ವೆದರು ಮೈಸೂರಲ್ಲಂತೂ ಸಖತ್ತಾಗಿದೆ. ನಿಮ್ ಕಡೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನ್ಗೆ, ಆಯ್ತಾ? ಕೇಳೋದೇ ಬೇಡ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೆನಿತಾ ಇದ್ದೀನಿ, ಆದ್ರೂ ಪರವಾಗಿಲ್ಲ. ಆ ನೆನೆಯೋದ್ರಲ್ಲೂ ಸಖತ್ ಖುಷಿ ಇದೆ, ಎಂಜಾಯ್ಮೆಂಟ್ ಇದೆ. ಸೊ ನೋಡ್ತಾ ಇದ್ದೀರಾ ನಮ್ಮ ಮೈಸೂರು ಮಳೆಯಲ್ಲಿ ನಮ್ಮ ಹಬ್ಬಿ ಜೊತೆಯಲ್ಲಿ ಹ್ಮ್ ಸಖತ್ ಥ್ರಿಲ್ಲಿಂಗ್ ಆಗಿದೆ, ಖುಷಿಯಾಗಿದೆ. ಗಾಡಿ ವೆಹಿಕಲ್ ಹೋಗ್ತಾ ಇತ್ತು, ಅದಕ್ಕೆ ಸ್ವಲ್ಪ ಫೋನ್ ಈ ಕಡೆ ಕಟ್ಟೆ ಅಷ್ಟೇ. ಅಲ್ಲಿ ನಮ್ಮ ಅಣ್ಣಗೆ ರೌಂಡ್ ಮುಗಿಸ್ಕೊಂಡು ನಾನು ಪೂರ್ತಿ ರೌಂಡ್ ಎಲ್ಲ ಮಾಡ್ಲಿಲ್ಲ. ಆ ಕಡೆ ಎಲ್ಲ ಹೋಗ್ಬೇಕಾದ್ರೆ ಇನ್ಸ್ಟಾ ರೀಲ್ಸ್ ಮಾಡ್ಕೊತಾ ಇದ್ದೆ.
ಹಾಗೆ ಏನು ಗೊತ್ತಾ, ನನಗೆ ಅಷ್ಟೇ ಮುಗಿಲಿಲ್ಲ. ನಾನು ಇನ್ನೂ ಸ್ವಲ್ಪ ಆ ಕಡೆ ಎಲ್ಲ ಹೋಗಿ ಚುರುಮುರಿ ತಿನ್ನೋದಿದ್ದೆ, ಮತ್ತು ಮೆಣ್ಸಿನ್ಕಾಯಿ ಬಜ್ಜಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ. ಅದೆಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಅಂದರೆ ಐಸ್ ಕ್ರೀಮ್. ಮಳೇಲಿ, ಗಾಳೀಲಿ, ಆ ಚಳಿನಲ್ಲಿ ಐಸ್ ಕ್ರೀಮ್ ತಿನ್ನೋದ್ರ ಖುಷಿನೇ ಬೇರೆ ಇರುತ್ತೆ, ಮಜಾನೇ ಬೇರೆ ಇರುತ್ತೆ. ಬಟ್ ಕಸಿನ್ ಬ್ರದರ್ ಬಂದುಬಿಟ್ಟು ಅವನ ಜೊತೆ ಮಾತಾಡ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಅವನ ಜೊತೆ ಮಾತಾಡಿಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಇನ್ನು ಮನೇಲಿ ಮಕ್ಕಳೇ ಇದ್ದಾವೆ, ತುಂಬ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ ಅಲ್ಲೇ. ಹಂಗಾಗಿ ನೆಕ್ಸ್ಟ್ ಟೈಮ್ ಹೋದ್ರಾಯ್ತು ಬಾ ಅಂತ ಹೇಳಿ ಮನೆಗೆ ಕರ್ಕೊಬಂದ್ಬಿಟ್ರು. ಮನೆಗೆ ಬಂದ್ವಿ, ನನ್ನ ಮಗನಿಗೆ ಕೊಟ್ಟೆ, ಅವ್ನು ತಿಂತಾ ಇದ್ದಾನೆ. ಇನ್ನು ಅವ್ನ ಕಣಿನ ಕೇಳಬೇಕಾ, ಹಂಗೆ ಹಿಂಗೆ ನಾನು ಅದನ್ನು ಕೇಳಿದ್ದೆ ಇದನ್ನು ಕೇಳಿದ್ದೆ, ಅದನ್ನು ತಂದು ಕೊಟ್ಟಿಲ್ಲ ಇದನ್ನು ತಂದು ಕೊಟ್ಟಿಲ್ಲ ಅಂತ ಏನು ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಮನೆಯೆಲ್ಲ ರಂಪ ಮಾಡ್ಕೊಂಡು ತಿಂದ. ಏನು ಮಾಡೋಕ್ಕಾಗಲ್ಲ, ಅದು ಯಾವಾಗಲೂ ಹಂಗೆ ಆಡೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆಯಲ್ಲ.
ಫೈನಲಿ ಓಕೆ ಫ್ಯಾಮ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹೌದು, ಇದರಲ್ಲಿ ಎಕ್ಸ್ಟ್ರಾ ಏನೂ ಇಲ್ಲ. ನಾವು ಹೊರಗಡೆ ಒಂದು ಚಿಕ್ಕ ನೈಟ್ ಔಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಈ ಒಂದು ಚಿಲ್ಲಾದಂಥ ಕೋಲ್ಡ್ ವೆದರ್ನಲ್ಲಿ ಹೊರಗಡೆ ಹೋಗಿ ಇಷ್ಟಪಟ್ಟಿದ್ದನ್ನೆಲ್ಲ ತಿಂದು ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಮನೆಗೆ ಬಂದ್ವಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇವಾಗ ನಿದ್ದೆ ಹೊತ್ತೈತೆ, ಊಟ ಮಾಡೋ ಮೂಡಲ್ಲೂ ಕೂಡ ಇಲ್ಲ. ನನ್ನ ಮಕ್ಳುಗಳು ಅಷ್ಟೇ, ಅವರೂ ಇವಾಗ ಮಸಾಲೆ ಪುರಿ ಗೋಬಿ ತಿಂದ್ರಲ್ಲ ಅಷ್ಟೇ ಸಾಕಂತೆ, ಅವರಿಗೂ ಕೂಡ ಊಟ ಬೇಡವಂತೆ. ಇನ್ನು ಹಸ್ಬೆಂಡ್ಗೆ ಒಂದಿಷ್ಟು ಮುದ್ದೆ ತಿರಿ ಕೊಟ್ಬಿಟ್ಟು ಅವರು ಏನೂ ತಿನ್ನಲಿಲ್ಲ. ಅಲ್ಲಿ ಹಿಂಸೆ ಮಾಡಿದಕ್ಕೆ ಒಂದೊಂದು ಪೀಸ್ ಬಾಯಿಗೆ ಹಾಕ್ಕೊಂಡ್ರು ಅಷ್ಟೇ. ಒಂದು ನಿಮಿಷ ಇರೋ, ಅಲ್ಲಿ ಬೆಳಕು ಕಾಣಲ್ಲ, ಹಂಗಾಗಿ ಅವ್ರಿಗೆ ಒಂದು ಮುದ್ದೆನ ಮಾಡಿಕೊಟ್ಬಿಟ್ಟು ಖರ್ಚು ಮಾಡಬೇಕಷ್ಟೆ. ಈ ಒಂದು ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಅನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ಇಷ್ಟೇ, ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ ಅನ್ನೋ ಒಂದು ಭರವಸೆಯ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, tata, bye bye, love you all.